ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಎಸಗಿರೋ ಯೋಗ ಗುರು ನಿರಂಜನ ಮೂರ್ತಿಯ ಮತ್ತಷ್ಟು ಕರ್ಮಕಾಂಡ ಬಯಲಾಗಿದೆ. ಅಪ್ರಾಪ್ತೆ ಮೇಲಷ್ಟೇ ಅಲ್ಲ, ಹಲವು ಮಹಿಳೆಯರ ಜೊತೆಯೂ ಸಂಬಂಧ ಹೊಂದಿರೋದಕ್ಕೆ ಸಾಕ್ಷ್ಯಗಳು ಸಿಕ್ಕಿವೆ. ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ.
ಯೋಗ ಗುರು ನಿರಂಜನ ಮೂರ್ತಿಯಿಂದ ಅತ್ಯಾಚಾರ, ತನಿಖೆ ವೇಳೆ ಕಾಮಿಯ ಮತ್ತಷ್ಟು ಕರ್ಮಕಾಂಡ ಬಯಲು. ಯೋಗ ಗುರು ನಿರಂಜನ ಮೂರ್ತಿ ಬೆಂಗಳೂರಿನ ಆರ್ ಆರ್ ನಗರದಲ್ಲಿ ಯೋಗ ಸೆಂಟರ್ ನಡೆಸುತ್ತಿದ್ದ ಇದೇ ಕ್ರಿಮಿ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾಗಿತ್ತು. ಯೋಗ ಸೆಂಟರ್ಗೆ ಬರ್ತಿದ್ದ ಬಾಲಕಿಯನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕರೆದೊಯ್ಯೋದಾಗಿ ಪುಸಲಾಯಿಸಿ ಅತ್ಯಾಚಾರ ಎಸಗಿದ್ದ. ಇದೀಗ ಇದೇ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡಿದ ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ತನಿಖೆ ವೇಳೆ ನಿರಂಜನ ಮೂರ್ತಿ ಅಪ್ರಾಪ್ತೆ ಮೇಲೆ ಅತ್ಯಾಚಾರ ಎಸಗಿರೋದಕ್ಕೆ ಸಾಕ್ಷಿ ಲಭ್ಯವಾಗಿದೆ. ಕೆಲ ವಿಡಿಯೋ, ಫೋಟೋಗಳು ಸಿಕ್ಕಿವೆ. ಎಫ್ಎಸ್ಎಲ್ ರಿಪೋರ್ಟ್ ಆಧರಿಸಿ ಪೊಲೀಸರು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಅಲ್ಲದೆ ಹಲವು ಮಹಿಳೆಯರ ಮೇಲೂ ಅತ್ಯಾಚಾರ ಆರೋಪ ಕೇಳಿ ಬಂದಿತ್ತು. ಇದಕ್ಕೆ ಆರೋಪಿಯ ಮೊಬೈಲ್ನಲ್ಲಿ ಸ್ಫೋಟಕ ಎವಿಡೆನ್ಸ್ ಸಿಕ್ಕಿದೆ. ಹಲವು ಮಹಿಳೆಯರ ಜೊತೆಗೆ ಲೈಂಗಿಕ ಸಂಪರ್ಕ ಹೊಂದಿರೋದು ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಆದ್ರೆ ಓರ್ವ ವಿದ್ಯಾರ್ಥಿನಿ ಮಾತ್ರ ನಿರಂಜನ ಮೂರ್ತಿ ವಿರುದ್ಧ ದೂರು ದಾಖಲಿಸಿದ್ದಾಳೆ. ಉಳಿದ ಸಂತ್ರಸ್ತ ಮಹಿಳೆಯರಿಂದ ದೂರು ನೀಡಲು ಹಿಂದೇಟು ಹಾಕ್ತಿದ್ದಾರೆ. ಹೀಗಾಗಿ ಓರ್ವ ಸಂತ್ರಸ್ತೆಯ ಹೇಳಿಕೆ ಸಾಕ್ಷಿ ಆಧರಿಸಿ ಪೊಲೀಸರು ತನಿಖೆ ಪೂರ್ಣಗೊಳಿಸಿ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ.
ಯೋಗ ಮಾಸ್ಟರ್ ಏನಿದ್ದಾನೆ ಆತನ ಮೇಲೆ ಸಾಕಷ್ಟು ಕಂಪ್ಲೇಂಟ್ ಇತ್ತು. ಅದರಲ್ಲಿ ಒಬ್ಬರು ಮಹಿಳೆ ಕಂಪ್ಲೇಂಟ್ ಕೊಟ್ಟಿರೋ ವಿಚಾರದಲ್ಲಿ ಆತನನ್ನು ದಸ್ತಗಿರಿ ಮಾಡಿ ಅದು ಒಂದು ಟೈಮ್ ಲಿಮಿಟಲ್ಲಿ ಅದನ್ನು ನಾವು ಚಾರ್ಜ್ ಶೀಟ್ ಕೊಡೋದು ಇರುತ್ತದೆ. ಹಾಗಾಗಿ ಅದು ನಿನ್ನೆ ನಮ್ಮ ತನಿಖಾಧಿಕಾರಿಯವರು ಆ ಒಂದು ತ ಚಾರ್ಜ್ ಶೀಟನ್ನು ನಿನ್ನೆ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಈಗ ಸದ್ಯಕ್ಕೆ ನಾವು ಅದರಲ್ಲಿ ಬಂದಿರೋದು ಒಂದು ಮಹಿಳೆ ಅಂತ ಬಂದಿದೆ, ಮತ್ತು ಬೇರೆಯವ್ರದ್ದು ಯಾವುದು ನಾವು ಇನ್ನೂ ಯಾರು ಮುಂದೆ ಬಂದಿಲ್ಲ. ಮುಂದೆ ಬಂದಾಗ ನಾವು ಮುಂದೆ ಬಂದಾಗ ನಾವು ಅದ್ರ ಬಗ್ಗೆ ನಾವು ತನಿಖೆಯನ್ನು ನಾವು ಮುಂದುವರಿಸ್ತೀವಿ.
ಸದ್ಯ ರಾಜರಾಜೇಶ್ವರಿ ನಗರ ಪೊಲೀಸರು ತಮ್ಮ ಕೆಲಸವನ್ನ ಮುಗಿಸಿದ್ದಾರೆ. ವಿಚಾರಣೆ ಬಳಿಕ ಕೋರ್ಟ್ ಯಾವ ಶಿಕ್ಷೆ ಕೊಡುತ್ತೆ ಕಾದು ನೋಡಬೇಕಿದೆ. Prajwal, T V nine, Bengaluru.